ಇಲ್ಲ, ಹೇಳಿ ಸರ್, ಹೇಳಿ ಸರ್.
ಮಾತಾಡ್ತೀನಿ, ವೀಕ್ಷಣೆ ಮಾಡಿ ಹೋಗಿಲ್ಲ ಅಲ್ಲಿಗೆ. ಜನರಲ್ ಆಗಿ ಹೇಳ್ಬೇಕಾಗ್ತದೆ, ಅಲ್ಲಿ ನೋಡಿದ್ಮೇಲೆ ಮಾತಾಡೋಣ. ಬೇರೆ ಏನಾದ್ರು ಇದ್ರೆ ಕೇಳಿ.
ಸರ್, ಆದ್ರೂ tungabhadra ಜಲಾಶಯ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾ ಸರ್ಕಾರ ಅಂತ ಆರೋಪ ಮಾಡ್ತಾರೆ ರೈತರು. ಕೆ ಆರ್ ಎಸ್ ಸದಸ್ಯತೆಗೆ ಹೋಗ್ತಿದ್ರೆ
ರೈತರು ಅಷ್ಟೇ ಅಲ್ಲ ಸರ್,
ಇಡೀ ಸರ್ಕಾರನೇ ಇಡೀ ಸರ್ಕಾರನೇ ಕೆ ಆರ್ ಎಸ್ ಮುಂದೆ ಕೂಡ
ಅವ್ರೇನ್ ಹೇಳ್ತಾರೆ ಸರ್?
Board headed by the chairman appointed by Government of India.
Secretary.
ಆಯ್ತಾ? Appointed by whom?
Government of India. Government of India.
Government of India ಯಾರ ಪಕ್ಷದಲ್ಲಿ ಇರೋದು, ಯಾರ ಪಕ್ಷದ ಅಧಿಕಾರದಲ್ಲಿ ಇರೋದು? ಮತ್ತೆ ಅವ್ರ ಮೇಲೆ ಮಾಡ್ಬೇಕಾಗಿರೋದು ಆರೋಪನ.
ಸರ್ ಸರ್ ಈಗ ಕರ್ನಾಟಕ ಆಂಧ್ರ
ಕೇಳ್ರಿ, ನೀವು ಕೇಳೋದಕ್ಕೆ ಹೇಳ್ತಾ ಇದ್ದೀನಿ, ಬಟ್ ನಾನು ರಾಜಕೀಯ ಮಾಡಕ್ ಹೋಗಲ್ಲ. ಇದು there is a board headed by the chairman appointed by Government of India. ಅವರು ಸಿ ಡಬ್ಲ್ಯೂ ಸಿನವರು ಅವರು ಮಾಡಿ ಮಾಡ್ತಾರೆ. ನಮ್ಮ ಅಧಿಕಾರಿನೂ ಕೂಡ ಇರ್ತಾರೆ, ಮೆಂಬರ್ ಇರ್ತಾರೆ. ಸೊ ತೆಲಂಗಾಣದವ್ರು ಇರ್ತಾರೆ, ಆಂಧ್ರ ಪ್ರದೇಶದವ್ರು ಇರ್ತಾರೆ. ಅವರಿಷ್ಟು ಜನ ಸೇರಿ ಬೋರ್ಡ್ ಅಲ್ವಾ?
ನೀವು ಹೇಳಿದ್ರಿ ಸರ್. ಆಮೇಲೆ ಸರ್, ಈಗ ಸರ್ ಆಂಧ್ರ ಕರ್ನಾಟಕದ ಹೊರತಾಗಿ ಸೆಕ್ರೆಟರಿ ಇರ್ಬೇಕು ಸರ್.
ಅಲ್ಲ ಸರ್, ಅವರು ನೀವು
ನಾವು ಹೋಗ್ತೀನಿ ನೋಡಾಗಾರೆ.
ಮಾತಾಡಕ್ ಕೊಡ್ರಿ, ನೀವು ಪ್ರಶ್ನೆ ಮಾಡಿದ್ರೆ ಹೆಂಗ? ಒಂದೊಂದು ಪ್ರಶ್ನೆ ಕೇಳ್ಬೇಕು ನೀವು.
ಹೇಳಿ ಹೇಳಿ ಮಾತಾಡಿ.
ನೀವು ಕೇಳದಕ್ಕೆಲ್ಲ ಉತ್ತರ ಕೊಡಕ್ಕಾಗುತ್ತೆ ನಾನು?
ಸರ್, ದಯವಿಟ್ಟು ಹೇಳಿ ಸರ್.
ನೋಡ್ರಿ, ಬಿಜೆಪಿಯವರು ರಾಜಕೀಯವಾಗಿ ಟೀಕೆ ಮಾಡ್ತಾರೆ, ನಾನು ಅದಕ್ಕೆಲ್ಲ ರಾಜಕೀಯ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ? ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗ್ತಾ ಇದೆ. ಅದರಲ್ಲಿ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರದ ಒಣಗೇಡಿತನ ಅಂತಂದ್ರೆ ಏನರ್ಥ? ಆ? ನಾವು ಸಿ ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು, tungabhadra ಡ್ಯಾಮ್ನೆಲ್ಲ ನೋಡ್ಕೊಳ್ತಕ್ಕಂಥವ್ರು, ಬೋರ್ಡ್ ನೋಡ್ಕೊಳ್ತಕ್ಕಂಥವ್ರು, ಗೊತ್ತಾಯ್ತಾ? ನಾನು ಈಗ ಯಾರನ್ನೂ ಕೂಡ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ ಹೋಗಲ್ಲ. ಚೇರ್ಮನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ, ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ, ಕರ್ನಾಟಕದವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ ಹೋಗಲ್ಲ.
ಸೆಕ್ರೆಟರಿ.
ಸಿ ನೀರು ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗಿದೆ. ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ನೀರು ತುಂಬಿತ್ತು, ನೂರೈದು ಟಿ ಎಮ್ ಸಿ ನೀರು ತುಂಬಿತ್ತು. ಆ ನೀರಿನಲ್ಲಿ ಐವತ್ತು ಟಿ ಎಮ್ ಸಿ ಅಥವಾ ಅರುವತ್ತು ಟಿ ಎಮ್ ಸಿ ನೀರನ್ನು ಹೊರಗಡೆ ಬಿಡಬೇಕು, ಯಾಕಂದರೆ ಅದು ರಿಪೇರಿ ಮಾಡಬೇಕಲ್ಲ. ಇನ್ನೂ ಸುಮಾರು ಅರುವತ್ತು ಟಿ ಎಮ್ ಸಿ ನೀರು ಉಳಿತದೆ.
ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ, ಗೊತ್ತಾಯ್ತಾ? ಮೊದಲನೇ ಬೆಳೆಗೆ ಯಾವ ತೊಂದರೆ ಆಗಲ್ಲ. ಇನ್ನು ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಇವತ್ತಿರೋದು, ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಮಳೆ ಇದೆ, ನೀರು ತುಂಬತಕ್ಕಂಥ ಸಾಧ್ಯತೆ ಇದೆ, ಗೊತ್ತಾಯ್ತಾ? ನಾವು ತುಂಬ್ತದೆ ಅಂತಕ್ಕಂಥ ಹೋಪ್ಸ್ ಇಟ್ಕೊಳ್ಳೋಣ. ಮಳೆ ಬರ್ತಾ ಇದೆ, ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟ್ ಹದಿನೈದು ಆದಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ ಅಷ್ಟು ನೀರು ಮತ್ತೆ tungabhadra ಡ್ಯಾಮ್ಗೆ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದು. ಮತ್ತು ಈಗಾಗಲೇ ನಮ್ಮ ಡ್ಯಾಮ್ಗಳು, ಇದು ಹಳೆ ಡ್ಯಾಮ್, ಐವತ್ತ ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆಗ್ತದೆ. ಇದು ನಲವತ್ತೆಂಟನೇ ಇಸ್ವಿನಲ್ಲಿ ಶುರುವಾಗಿ ಐವತ್ತ ಎರಡು ಐವತ್ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆಗಿದೆ. ಅವತ್ತಿನಿಂದ ಏನೂ ಆಗಿರಲಿಲ್ಲ, ತೊಂದರೆ ಆಗಿರಲಿಲ್ಲ. ಇವತ್ತು ತೊಂದರೆ ಆಗಿದೆ.
ಹತ್ತೊಂಬತ್ತರಲ್ಲೂ ಆಗಿತ್ತು ಸರ್.
ಆ?
ಹತ್ತೊಂಬತ್ತರಲ್ಲಿ
ಚೈನ್ ಕಟ್ಟಾಗಿತ್ತು.
ಅಲ್ಲ, ಗೇಟ್ ಗೇಟ್
ಈ ತರ
ಅದು ಎಡದಂಡೆ ಕಾಲುವೆ ಅದು.
ಬಿಜೆಪಿಯವರು ಗೂಬೆ ಕೂಡಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸ್ಬಾಗ್ಬಿಟ್ಟಿದೆ. ನಾನು ಯಾರ ಮೇಲೂ ಗೂಬೆ ಕೂಡಿಸೋದಿಲ್ಲ. ನಾವು ರೈತರ ಪರ ಇದ್ದೀವಿ, ರೈತರು ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.